ಏ ನಾವು ಯಾರಿಗೆ ಖರಾಬ್ ಮಾಡ್ರು? ಅವ ಏನ್ ತಪ್ಪು ಮಾಡಿದ ನೋಡ್ದೋ ನಿಮ್ ಮರಿ ಹಂಗ ಚಂದ ಓದ್ತದಲ್ಲವ. ನಮ್ಮ ಮಕ್ಳು ಬೇರೆ ಆಗಲ್ಲ ನೋಡಿರಂತಂದ್ರೆ ಹಂಗನ್ರಿ ದೇವ್ರೇ.
ಮುಂಡರಗಿ ಬ್ರೇಕಿಂಗ್ ಕಾಲೇಜ್ ಹಾಸ್ಟೆಲ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ವಿದ್ಯಾರ್ಥಿಯ ಶವ ಪತ್ತೆ. ಕೊಲೆ ಮಾಡಿ ನೇಣು ಹಾಕಿದ್ದಾರೆ ಅಂತ ಕುಟುಂಬಸ್ಥರ ಆರೋಪ. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಘಟನೆ ನಡೆದಿದೆ. ಎಸ್ ಮುಂಡರಗಿ ಪಟ್ಟಣದ ಎಸ್ಬಿಎಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ ಬಿಎಎಂಎಸ್ ಅಂತಿಮ ವರ್ಷದಲ್ಲಿ ಓದ್ತಾ ಇದ್ದಂತಹ ಇಪ್ಪತ್ತೊಂದು ವರ್ಷದ ಈಶ್ವರ್ ಗಾದ್ಗೆ ಮೃತಪಟ್ಟ ವಿದ್ಯಾರ್ಥಿಯಾಗಿದ್ದಾನೆ. ಬೀದರ ಜಿಲ್ಲೆ ಭಾಲ್ಕಿ ತಾಲೂಕಿನ ದನ್ನೂರು ಎಸ್ ಗ್ರಾಮದ ವಿದ್ಯಾರ್ಥಿ ಮೃತ ವಿದ್ಯಾರ್ಥಿಯಾಗಿದ್ದಾನೆ. ಪೊಲೀಸ್ ಇಲಾಖೆ ಕುಟುಂಬಕ್ಕೆ ಮಾಹಿತಿ ನೀಡದೆ ಆಸ್ಪತ್ರೆಗೆ ಶವ ಸಾಗಾಟ ಮಾಡಿದ್ದಾರೆ. ಕಾಲೇಜ್ ಆಡಳಿತ ಮಂಡಳಿ ಸಿಬ್ಬಂದಿ ವಿರುದ್ಧ ಗಂಭೀರ ಆರೋಪ. ಆರು ತಿಂಗಳ ಹಿಂದೆ ಕಾಲೇಜ್ ಉಪನ್ಯಾಸಕ ಕಿರುಕುಳ ತಾಳದೆ ನಿದ್ರೆ ಮಾತ್ರೆಯನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದ ಈಶ್ವರ್. ವಿದ್ಯಾರ್ಥಿ ಕಾಲಿನ ಬೆರಳಿನ ಉಗುರು ಕಿತ್ತಿವೆ, ಕತ್ತು ದೇಹದ ಭಾಗದಲ್ಲಿ ರಕ್ತ ಗಾಯಗಳಾಗಿವೆ. ಕಾಲೇಜ್ನವರೇ ಕೊಲೆ ಮಾಡಿ ಆತ್ಮಹತ್ಯೆಯ ಕತೆ ಸೃಷ್ಟಿ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಸಾವಿಗೆ ಯಾರು ಕಾರಣ ಅಲ್ಲ, ನಾನೇ ಕಾರಣ, ಸಾರಿ ಮಮ್ಮಿ ಪಪ್ಪ ಅಂತ ಡೆತ್ ನೋಟ್ನಲ್ಲಿ ಬರೆದ ಸಾಲುಗಳು ಕಾಣಿಸ್ತಾ ಇದೆ. ಇದು ನಮ್ಮ ಮಗ ಬರೆದ ಡೆತ್ ನೋಟ್ ಅಲ್ಲ, ನಮ್ಮ ಮಗನ ಹ್ಯಾಂಡ್ ರೈಟಿಂಗ್ ಅಲ್ಲ ಎಂದು ಕುಟುಂಬಸ್ಥರು ಕಾಲೇಜ್ನವರೇ ಸೃಷ್ಟಿ ಮಾಡಿದ್ದ ಡೆತ್ ನೋಟ್ ಇದಾಗಿದೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಮಗನನ್ನ ಕೊಲೆ ಮಾಡಿದ್ದಾರೆ ಅಂತ ಕುಟುಂಬಸ್ಥರು ಆರೋಪವನ್ನ ಮಾಡಿದ್ದಾರೆ. ಬಿಎಂಎಸ್ ಎಲ್ಲ ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ ನಲ್ಲಿ ಪಾಸ್ ಆಗಿದ್ದಾನೆ. ಮಗನನ್ನ ಕಳೆದುಕೊಂಡ ಹೆತ್ತವರ ಕಣ್ಣೀರು. ಸ್ಥಳಕ್ಕೆ ಮುಂಡರಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. Bureau report Arjun Hosmani, N K S T V four, Mundargi.
ಒಂದು ಅಂಡಿ ಅಂಡಿ ಪಪ್ಸ್ ಅಂತ ತಿಂದ್ರೆ ಏನಾಯ್ತದ? ನಮ್ಗದು ಕಲ್ಸಿಲ್ಲಲ್ಲ ಮಮ್ಮಿ ನೀವು. ನೀ ಅಂಕಲ್ ಬಸವಣ್ಣವ್ರ ಫೋಟೋ ಕೊಟ್ಟಿದ್ದಲ್ಲ ಮಮ್ಮಿ, ನಮಗೆ ಕಲ್ಸಿಲ್ಲಲ್ಲ ನಿಮ್ಮ ಮಮ್ಮಿ. ಹುಟ್ಟ್ರ ಕಲ್ಸರ್ ಬರ್ತಿತ್ತು ಮಮ್ಮಿ, ನಂಗೆ ಬರಲ್ಲ ಮಮ್ಮಿ.
ನಾನ್ ವೆಜ್ ತಿನ್ನೋದಿಲ್ಲ ಅಂತ ಹೇಳಿ ಹಂಗಂತಿದ್ನಮ್ಮ.
ಇಲ್ಲ, ತೋಲ್ ಚಂದ ಇದ್ದನ್ರಿ ನನ್ನ ಮಗ, ಭಾಳ ಧೈರ್ಯಶಾಲಿ ಇದ್ದನ್ರಿ.
ಏನಾರ ತ್ರಾಸ ಐತಿ, ಸಾಯೋಂಗ ಐತಿ, ಇಂಥದ್ದು ಏನಾರ ಹೇಳ್ಕೊತಿದ್ನಮ್ಮ?
ಏನ್ ಏನ್ ಅಂದಿಲ್ರಿ ಅಣ್ಣ, ಏನ್ ಭೀ ಹೇಳಿಲ್ರಿ ನನಗೆ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಏನು ಹೇಳಿಲ್ಲಮ್ಮ?
ಈ ಹಿಂದೆ ಕಾಲೇಜವ್ರು ಟಾರ್ಚರ್ ಏನಾರು ಕೊಟ್ಟದ್ದು ನೀವು?
ಆ ಏನ್ ಭೀ ಹೇಳಿಲ್ರಿ.
ಲಾಸ್ಟ್ ಟೈಮ್ ಇದು ತೊಗೊಂಡಿದ್ದು, ಗುಳಿಗೆ ತೊಗೊಂಡಿದ್ದಲ್ಲಮ್ಮ ಅವ ಅವಾಗ.
ಅದು ನಂಗೆ ಬರೋಬ್ಬರಿ ನೆನಪಿಲ್ರಿ.
ತಗೊಂಡಿದ್ನಂತಲ್ಲಮ್ಮ.
ನಮ್ಮ ಮನೆಯವರು ನಮ್ಮ ತಮ್ಮ ಬಂದಿರು.
ಹಾಂ.
ಹಾಂ, ನಂಗೆ ತಲೆ ನಡೆಯಲ್ ಹೋಗ್ಯದ್ರಿ, ನಂಗೆ
ಹ್ಞೂ. ಎಸ್ ಎಸ್
ಸಮಾಧಾನ ಮಾಡ್ಕೋರಮ್ಮ,
ಸುಧಾರ್ಸಲ್ ಹೋಗ್ಯದ್ರಿ. ಈಗ ನಮ್ಮ ನಮ್ಮ ನನ್ನ ಮಗಂದು ಅಡ್ಗೆ ಮಾಡೋದ್ರ ಅದೊಂದು ದಿನಾಗಿದ್ದನ, ಅವನಿಗೆ ಏನೇನು ಮಾಡಿ ನೀಡ್ಲಿ, ಅವನಿಗೀಗ ಕುಚ್ಚಿನ ಕೋಳ್ಗಳು
ಇರಲಿ.
ಸಮಾಧಾನ
ನಮ್ಮ
ಇಲ್ಲ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಮಾಡ್ಕೋರಮ್ಮ, ಸಮಾಧಾನ ಮಾಡ್ಕೋರಿ.
ಪಾರಮ್ಮವ್ವ ಮಕ್ಕಳು ಹೊರಗೆ ಬಂದ್ರೆ ಭಯ ಹತ್ತಾಳ್ರಿ, ಆಕಿ ಹೊರಗೆ ಬರಲ್ಲ ಅಂತ ನಾ ಅಡ್ಗೆ ಮಾಡೋದ್ರಾಗಿದ್ದಿ.
ನಿಮ್ಮ ಹೆಸರಮ್ಮ? ಅವ್ರ ಹೆಸರೇನ್ರಿ?
ಒಬ್ರದೊಬ್ರು ಹಂಗೆ ಮಾಡ್ತಾವ, ಪರ್ವ ಪರ್ವ ಇರ್ತಾವ ಅಂತಿದೇವ್ರಿ.
ಹ್ಞೂ.
ಅಪ್ಪೋ, ಈ.
ನಮ್ಮ ಕುರಿಯಲ್ರೋ ದೇವ್ರೇ, ಈ ಟೆಲರ್ದ ಇಲ್ಲ ತರ್ತಿಲ್ರಿ ಅಪ್ಪ. ಹಾಗೆ ಕರ್ಕೊಂಡು ಒಂದು ಎಂಟು ದಿನ ಎತ್ತಿನ ಇಟ್ಕೊಂಡು ಮತ್ತೊಂದು ಹಾಕ್ತ ಹಂಗೆ ಶಾಲೆಗೆ ಎಲ್ಲೇ ಅದು ಏನಾಗ್ಯದ ನಂಗೆ ಏನು ಪುನಃ ಅಪ್ಪ. ಮ್ಯಾನೇಜ್ಮೆಂಟ್ದವ್ರದಾಗಿದ್ರಾಗ ಏನು ಪ್ರಾತ್ರಿ ಇರಲ್ರಿ ಹೆಚ್ಚಿಗೆ ನಂಗೆ ಅನ್ಸಿದ ಮಟ್ಟಿಗೆ. ಎಲ್ಲ ಈ ಹುಡುಗರ್ದಾಗ ಇವು ಒಬ್ರದೊಬ್ರು ಕೂಡದ ನಿಂದ್ರದ ಏನಾಗ್ಯದ ನಂಗೆ ಅದು ಸಂಬಂಧ ಇಲ್ಲ ನೋಡ್ರಿ ಅಪ್ಪ. ಅವ್ನು ಸರಿ ಯಾರನ್ನ ಕೂಡಲ್ ನಿಂದ್ರಲ್ಲ ಅಂದ್ರೆ ಅವ್ನು ಕೂಡ್ಬಾರ್ದು ಮಗ, ನಿನ್ನೆ ಚಂದಿರೋ ಒಂದು ಅಂಡಿ ತಿಂಬಲ್ಲ ಅಂತೀವಂತ ಕಂಡ ತಿರ್ಗಿ ನಾ ಅವತ್ತು ಅಲ್ಲೇ ಅವತ್ತು ತಿಂಬಲ್ಲ, ನಾವು ಕಲ್ಸಿಲ್ಲ, ಅದು ಯಾನ್ ತಿಂತಾನ್ರಿ ಅವ. ಈಟೆ ಆಗ್ಯದ್ರಿ ಅಪ್ಪೋ ದೇವ್ರೇ,
ಚಂದು ಚಂದು
ಯಪ್ಪೋ. ನಂದಿದೆ ಅಂತ ಅಡಿ ಬರ್ಬಂದ್ ನಾ ಏನ್ ತಪ್ಪು ಮಾಡಿದ ನನ್ನ ಮಗನಿಗಿಂತ ಶಿಕ್ಷೆ ಬಂತು ದೇವ್ರೇ.
ಎಲ್ಲದ್ರ
ನಂಗೆ ಯಾಕಿಂತ ಶಿಕ್ಷೆ ಕೊಟ್ಟ ದೇವ್ರು ಯಪ್ಪ
ಅದ ಇಲ್ಲ ಅದ ಅದು.
ಯಪ್ಪ. ಮ್ಯಾನೇಜ್ಮೆಂಟ್ ಅವ್ರು ನಮ್ಮ ಸಂಬಂಧಕ್ಕಿದ್ದವ್ರು ಅದಾರಿ. ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ನಾ ಯಾಕೆ ಬ್ಲೇಮ್ ಮಾಡ್ಲಿ ಯಪ್ಪ. ಮ್ಯಾನೇಜ್ಮೆಂಟ್.
ಏನಾಗಿದೆ ಅಂತ ಗೊತ್ತಿಲ್ಲ, ಅದು ಸ್ಟ್ರಕ್ ಆಗಿದೆ.
ಹಾಳಾಗಿದೆ.
ಅದು ಸರ್ ಸ್ಟ್ರಕ್ ಆಗಿದೆ ಅಲ್ಲ ಸರ್, ಸ್ಟ್ರಕ್ ಆಗಿದೆ, ಏನಾಗಿದೆ ಅಂತ ಗೊತ್ತಿರೋದು.
ಹಾಳಾಗದ ಆಂಬುಲೆನ್ಸ್ ಇಟ್ಟಿದ್ದೀರಾ ನಿಮ್ಮ ಮೆಡಿಕಲ್ ಕಾಲೇಜಲ್ಲಿ.
ಎಂಜಿನ್ ಏನೋ ಸಮಸ್ಯೆ ಇದೆ ಸರ್, ಎಂಜಿನ್ ಸಮಸ್ಯೆ ಇದೆ ಅದು ಅದು ಆ ಟೈಮಲ್ಲಿ
ನೀವು ಹಾಳಾಗಿದೆ ಅಂತ ನೀವು ಹೇಳ್ತೀರಿ, ಸ್ಟಕ್ ಆಗಿದೆ ಅಂತ ನೀವು ಹೇಳ್ತೀರಿ.
ಸರ್ ಸರ್ ನಿಮ್ಮಲ್ಲೇ ಸರ್ ನೀವು ಸರಿ, ನಿಮ್ಮ ಕಾಲೇಜ್ನಾಗ ಸರಿ ಏನೈತೆ ಹೇಳಿ?
ಆಗಿದೆ ಸರ್. ಆಮೇಲೆ ಸ್ಟೂಡೆಂಟ್ಸ್ ಏನ್ ಮಾಡಿದ್ದಾರೆ, ಇಮಿಡಿಯೇಟ್ ಕರ್ಕೊಂಡು ಹೋಗಿದ್ದಾರೆ.
ನಿಮ್ಮ ಕಾಲೇಜ್ನಾಗ ಸಿ ಸಿ ಟಿ ವಿ ಸರಿ ಇಲ್ಲ, ನಿಮ್ಮ ಕಾಲೇಜ್ನಾಗ ಎಂ ಆಂಬ್ಯುಲೆನ್ಸ್ ಸರಿ ಇಲ್ಲ.
ವ್ಯವಸ್ಥೆಗಳಂತೂ ಯಾವುದು ಇಲ್ಲ ಅಂತ ಇಲ್ಲ ಸರ್, ಎಲ್ಲ ವ್ಯವಸ್ಥೆಗಳು ಇದಾವೆ
ಈಗ ನೂರು ಪ್ರಶ್ನೆ ಓಕೆ ಒಪ್ಕೊಂಡು ಒಂದ್ ಒಂದ್ ಲೆಕ್ಕದಾಗ ಹ್ಯಾಂಗಿಂಗ್ ಆಗೈತೆ ಅಂತ ಒಪ್ಕೊಂಡು ಅದನ್ನ ತೋರ್ಸಾಕು ನಿಮ್ಮ ಕಡೆ ಸಿ ಸಿ ಟಿ ವಿ ಇಲ್ಲ, ಹೌದಾ?
ಏನ್ ಇದ್ರು ಏನ ಡಿಲೀಟ್ ಆಗ್ಯಾವ ಏನ?
ಒಪ್ಕೋಣ, ಒಂದ್ ಲೆಕ್ಕಕ್ಕೆ ಒಪ್ಕೋಣ ಹ್ಯಾಂಗಿಂಗ್ ಆಗೈತಿ. ಈಗ ಅವರು ಫ್ಯಾಮಿಲಿಯವರು ಕಷ್ಟದಾಗ ಅದಾರ, ಅವ್ರು ಹೇಳಾಕತ್ತಾರ ಅದನ್ನ ಯಾರೋ ಹೊಡೆದು ಕೊಂದಾರ ಅಂತ ಹೇಳಿ. ಮ್ಯಾನೇಜ್ಮೆಂಟ್ ಹೊಡೆದು ಕೊಂದಿಲ್ಲ, ಹುಡುಗರು ಏನೋ ಗಲಾಟೆ ಮಾಡಿ ಒಂದ್ ಕೊಂದಿರ್ಬೋದಲ್ಲ. ಈಗ ಅದನ್ನ ಅದನ್ನ ಪ್ರೂವ್ ಮಾಡ್ಬೇಕು, ಮಾಡಕ್ಕಿರೋದು ಒಂದೇ ನಿಮ್ಗೆ ಸಿ ಸಿ ಟಿ ವಿ ಅದೇ ಇಲ್ಲ ಅಂತೀರಿ ನೀವು.
ಸರ್. ಈಗ ಅನೇಕ ಸಾಕ್ಷಿಗಳು ಸಾಕ್ಷಿಗಳು ಅನೇಕ ಇದಾವೆ.
ಎಂಥ ವ್ಯವಸ್ಥೆ ಅದು? ಅದು ಏನದಾವ್ರಿ ಸಾಕ್ಷಿ ಏನದಾವು?
ಅದನ್ನ ಕನ್ಸರ್ನ್ಡ್ ಪೊಲೀಸರು ಅದನ್ನ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಅದು
ಸರ್ ಈ ಕಡೆ
ಒಪ್ಕೋಣ ಸರ್.
ನಾವು ನೀವು ಡಿಸೈಡ್ ಮಾಡಕ್ಕಲ್ಲ, ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ, ಮಾತಾಡಕ್ ಹೋಗ್ಬೇಡಿ.
ಅಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್.
ಅದು ನಾವು ನಮ್ಗೆ ಅಧಿಕಾರನೂ ಇಲ್ಲ. ಇನ್ವೆಸ್ಟಿಗೇಷನ್ ಆಗ್ಬೇಕು, ಆಗ್ಲಿ ಸರ್, ಅದೇನಿದೆ ಮುಂದಕ್ಕೆ ಬರುತ್ತೆ ನೋಡೋಣ.
ಒಂದು ಸಿ ಸಿ ಟಿ ವಿ ಅದ, ಮತ್ತೆ ಈಗ ಸಿ ಸಿ ಟಿ ವಿ ಇಲ್ಲ, ಮತ್ತೆ ಈಗ ಆಂಬ್ಯುಲೆನ್ಸು ಇಲ್ಲ.
ಯಾವುದು ಸಮಸ್ಯೆ ಇಲ್ಲ
ನಿಮ್ಮ ಹುಡುಗರಿಗೆ ವಾರ್ಡನ್ ಹೇಳ್ಬೇಕಂದ್ರೆ ಅಲ್ಲಿ ಅಧಿಕಾರಿಗಳು ಯಾರಿಲ್ಲ.
ಹಾ, ವಾರ್ಡನು ಇರಂಗಿಲ್ಲ
ಆ ಹುಡುಗರ ಕರ್ಕೊಂಡ್ ಬರ್ತಾರ, ಹುಡುಗರ ಸಾಗಿಸ್ತಾರ. ಮತ್ತೆ ನೀವ್ ಯಾಕೆ ಟೀಚರ್ಸ್ ಅಂತ ಯಾಕೆ ಅದೀರಿ?
ಸರ್. ಈಗ ಸರ್ ಅಕಾಡೆಮಿಕಲಿ ನಾವೇ ನಮ್ ಸರ್ ಈಗ ಪ್ರತಿಯೊಬ್ಬ ಮನುಷ್ಯನ ಒಂದು ಟೈಮಿಂಗ್ಸ್ ಇರ್ತಾರ.
ಎಲ್ಲಾರು ಅವರ ಅವರ ಮಾಡ್ಕೊಂಡ್ ಬಿಡ್ತಾರ
ನಮ್ಮ ಕಾಲೇಜ್ ಟೈಮಿಂಗ್ಸ್ ಬೆಳಿಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಆಗುತ್ತೆ, ಐದು ಗಂಟೆವರೆಗೂ ಇರ್ತೀವಿ ಸರಿನಾ?
ಸರ್. ಕಾಲೇಜ್ ಬ್ಯಾಡ್ರಿ, ಹಾಸ್ಟೆಲ್ ರೀ ಅದು ಸರ್.
ಆ ಟೈಮಲ್ಲಿ ನಮ್ಮ ಟೀಚರ್ಸ್ ಏನಿದ್ದಾರೆ ಅವ್ರ ಕೆಲಸ ಮಾಡ್ತಾರೆ, ಅವ್ರು ಹೋಗ್ತಾರೆ ಸರಿನಾ
ಸರ.
ಹಾಸ್ಟೆಲ್ ಸರ್, ಹಾಸ್ಟೆಲ್ ಒಂದು ಜವಾಬ್ದಾರಿ ಅಂತ ಐತಲ್ಲ
ಹಾಸ್ಟೆಲ್ ಜವಾಬ್ದಾರಿ ಯಾರು?
ಸರ್? ವಾರ್ಡನ್
ಹಾಸ್ಟೆಲ್.
ಏನು ಅದಕ್ಕೂ ಐದು
ಸೆಕ್ಯೂರಿಟಿ
ಮತ್ತ ಅದ ಎಲ್ಲಿ
ದಿನದಿಂದ ಎಲ್ಲ ಮುಂಜಾನೆ ಹತ್ತು ಗಂಟೆಯಿಂದ ಐದು
ಸರ್,
ಒಬ್ರು ಎಲ್ಲಿ
ಗಂಟೆ ವಾರ್ಡನ್
ಪ್ರತಿಯೊಂದರಲ್ಲೂ ವಾರ್ಡನ್
ಎಲ್ಲಿ
ಹೋಗ್ಬಿಡೋದ?
ಮತ್ತೆ ವಾರ್ಡನ್ ಮತ್ತೆ ಸೆಕ್ಯೂರಿಟಿ ಸಿಸ್ಟಮ್ ಇದೆ ನಮ್ಮಲ್ಲಿ.
ಸೆಕ್ಯೂರಿಟಿ ಎಲ್ಲಿ? ಅದ ಎಲ್ಲಿ ಅದಾರ ಅವ್ರು?
ಎಲ್ಲಿದಾರ ಅವರು?
ಇದಾರಲ್ಲ ಸರ್, ಕೊಟ್ರಪ್ಪ ಅಂತ ಇದ್ದಾರೆ.
ಅವ್ರು ಎಲ್ಲದಾರ?
ಮತ್ತೆ ಅವ್ರು ಯಾಕೆ ಕರ್ಕೊಂಡು ಹೋಗ್ಲಿಲ್ಲ?
ಅವ್ರು ಯಾಕೆ ಬರ್ಲಿಲ್ಲ? ಅವ್ರು ಯಾಕೆ ಬರ್ಲಿಲ್ಲ?
ಅವ್ರು ಯಾಕೆ ಕರ್ಕೊಂಡು ಹೋಗ್ಲಿಲ್ಲ?
ಬಾಡಿ
ವಿದ್ಯಾರ್ಥಿಗಳು ಯಾಕೆ ಕರ್ಕೊಂಡು
ಅವ್ರು
ಸಾಗ್ಸಕ್ ಅವ್ರು ಯಾಕೆ ಬರ್ಲಿಲ್ಲ?
ಹೋದ್ರು?
ವಿದ್ ಅದನ್ನ ವಿದ್ಯಾರ್ಥಿನ ಕೇಳ್ಬೇಕು ಸರ್, ವಿದ್ಯಾರ್ಥಿನ ವಿಚಾರಿಸಿ.
ನೀವು ವಿಚಾರ
ಯಾಕಂದ್ರೆ
ನೀವು ಜವಾಬ್ದಾರಿ
ಮಾಡ್ಬೇಕು, ನೀವು
ನಾವೇ ಅದೇ ಅದೇ ಸರ್,
ಸ್ಥಾನದಲ್ಲಿ ನೀವು
ಮ್ಯಾನೇಜ್ಮೆಂಟ್.
ಆ ಟೈಮಲ್ಲಿ ಸರ್, ಆ ಟೈಮ್ ಆ ಟೈಮ್ ಆ ಟೈಮಲ್ಲಿ ಹುಡುಗರಿಗೆ ತೋಚಿಲ್ಲ ಸರ್.
ವೈಸ್ ಪ್ರಿನ್ಸಿಪಲ್, ನೀವು ಹೇಳ್ಬೇಕಲ್ಲ ಯಾಕೆ ಯಾಕೆ ಆಗಿದೆ ಅಂತೇಳಿ.
ಅಲ್ಲ ಸರ್, ಅಟ್ಲೀಸ್ಟ್
ಹುಡುಗರು ಎಲ್ಲಿ ಹುಡುಗರು ಎಲ್ಲಿವರೆಗೂ
ಸರ್, ವಾರ್ಡನ್ ಎಲ್ಲಿ ಇರ್ತಾರೆ ಸರ್?
ನೀವು ವಾರ್ಡನ್ ಎಲ್ಲಿ ಹೋದ? ಹೌದು,
ಹುಡುಗರು ಎಲ್ಲಿವರೆಗೂ ಮಾಡಿದಾರೆ ಅಂದ್ರೆ ಇಮಿಡಿಯೇಟ್ ಅವ್ರಿಗೆ ಅವ್ರಿಗೆ ಆ ಟೈಮಲ್ಲಿ ಜೀವ ಉಳಿಸೋದನ್ನ ಬಿಟ್ರೆ ಬೇರೆ ಏನೂ ಅವ್ರ
ಸರ್, ಇಲ್ಲಿ ಕ್ಯಾಮ್ರಾ.
ಹಾ ಹೌದು ಸರ್, ಆಯ್ತು.
ತಲೆಗಿಲ್ಲ, ಕರೆಕ್ಟಾ? ಅವಾಗ ಏನ್ ಅವಾಗ ಏನ್ ಮಾಡಿದ್ರು ನಾನ್ ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ ಸರ್, ನಾನ್ ಮಾತಾಡೋದು ಕೇಳಿ.
ವಿದ್ಯಾರ್ಥಿಗಳು ತಗೊಂಡು ಹೋಗೋ ತನಕ ನಿಮ್ಮ ವಾರ್ಡನ್ ಮಲಗಿದ್ರ
ಇಮಿಡಿಯೇಟ್ ಏನ್ ಮಾಡಿದ್ದಾರೆ, ನಾಟಕ ತೆಗ್ದಿದ್ದಾರೆ, ಚೇರ್ ಹೆಂಗಿತ್ತು ಹಂಗ್ ಮತ್ತೆ ವಾಪಸ್ ಇಟ್ಟಿದ್ದಾರೆ, ಆಯ್ತಾ? ಇಮಿಡಿಯೇಟ್ ಕರ್ಕೊಂಡು ಹೋಗೋ ಉದ್ದೇಶ ಬಿಟ್ರೆ ಅವ್ರಿಗೆ ಏನು ತಲೆಯಲ್ಲಿ ಇಲ್ಲ ಸರ್ ಆ ಟೈಮಲ್ಲಿ.
ಇವೆಲ್ಲ ಅವ್ರ
ಈಗ ನೀವು ಇದಂತೀರಿ, ಈಗ ಅವ್ರ ತಂದೆ ತಾಯಿ
ಕುಟುಂಬದವ್ರೆ. ಹಾ.
ಅವ್ರು ಮಾಡ್ತಾರೆ, ಅದನ್ನ ನಾವೇನಿದೆ
ಸಿ ಸಿ ಕ್ಯಾಮ್ರಾ ಇಲ್ಲ,
ಸರ್. ಎಲ್ಲಾ ವಿಚಾರ ನಾವು ಕನ್ಸರ್ನ್ ಅಥಾರಿಟಿ ಹತ್ರ ಮಾತಾಡ್ತೀವಿ, ಸರಿನಾ? ನಮ್ಮಲ್ಲಿ ನಮ್ಮಲ್ಲಿ ಏನಿದೆ ವ್ಯವಸ್ಥೆ ಎಲ್ಲ ನಾವು ಪೊಲೀಸರಿಗೆ ಹೇಳ್ತೀವಿ, ನಮ್ಗೆ ಇನ್ಫಾರ್ಮೇಶನ್ ಪೊಲೀಸರಿಗೆ ಕೊಡ್ತೀವಿ, ಸರಿನಾ? ನಮ್ಮ ಹತ್ರ ಇಷ್ಟೇ ಮಾಹಿತಿ ಇರೋದು.
ಅಂದ್ರೆ ನಿಮ್ ಕಾಲೇಜಿಗೆ ಅಡ್ಮಿಷನ್ ಆದ ಮಕ್ಕಳದ ಜೀವಕ್ಕೆ ಇಷ್ಟೇ ಬೆಲೆ.
ಸರ್, ನೀವು ನೆಗೆಟಿವ್ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಮಾಹಿತಿ
ನೆಗೆಟಿವ್ ನೀವು ತಗೊಳ್ಳೋದು ಅರ್ಥ ಇಲ್ಲ.
ಬೆಲೆ ಇಲ್ವಾ? ಜೀವಕ್ಕೆ ಬೆಲೆ ಇಲ್ವಾ? ವಿದ್ಯಾರ್ಥಿ ಜೀವಕ್ಕೆ ಬೆಲೆ ಇಲ್ವಾ?
ಜೀವ ಬೆಲೆ ಇದ್ದಿದ್ಕಿನ ನಾವೆಲ್ಲ ಇಷ್ಟು ಜನ ಸ್ಪಂದಿಸ್ತೀರ ಸರ್.
ಬೆಲೆ ಇತ್ತಂತ ಅಂದ್ರ ನಿಮ್ಮ ವಿದ್ಯಾರ್ಥಿಗಳು ಕಾಳಜಿ ಇತ್ತಪ್ಪ ಅಂದ್ರೆ ಸಿ ಸಿ ಟಿವಿ ನೀಟಾಗಿ ಇಡ್ತಿದ್ರಿ, ಒಂದು ಆಂಬುಲೆನ್ಸ್ ನೀಟಾಗಿ ಇಡ್ತಿದ್ರಿ, ಅಲ್ಲಿ ವಾರ್ಡನ್ ನೀಟಾಗಿ ಇರ್ತಿದ್ದ.
ಇಡೀ ಸರ್, ಇಡೀ
ಅವ್ ಜೀವಕ್ಕೆ ಬೆಲೆ ಇಲ್ಲ, ಅವ್ರಿಗೂ ಬೆಲೆ ಇಲ್ಲ ಅಂದಂಗ ಇವಾಗ ಅವ್ಯವಸ್ಥೆ.
ಸರ್, ವಾರ್ಡನ್ ಇದೆ, ಆಂಬುಲೆನ್ಸ್ ಇದೆ, ಸಿಸ್ಟಮ್ ಇದೆ, ಸೆಕ್ಯೂರಿಟಿ ಸಿಸ್ಟಮ್ ಇದೆ, ಎಲ್ಲ ಇದೆ ಸರ್.
ಡೆಡ್ ಬಾಡಿ ಉಗುರ್ ಕಿತ್ತು ಹೋಗಿ ಎಳ್ಕೊಂಡು ಹೋಗಿರಿ ನೀವು, ಏನು ಹೊಡೆದು ಹಾಕಿರೋ
ಅಮಾನ್ಯವಾಗಿ ನಡ್ಕೊಂಡು ಒಂದು ಬಾಡಿ.
ಆ ಟೈಮ್ ಅಲ್ಲಿ ಹುಡುಗರು ಮಾಡಿರೋ ಸರ್, ಆ ಟೈಮ್ ಅಲ್ಲಿ ಹುಡುಗರಿಗೆ ಗೊತ್ತಿಲ್ಲ ಸರ್. ಹುಡುಗರಿಗೆ ಸರ್, ಹುಡುಗರಿಗೆ ಆ ಟೈಮ್ ಅಲ್ಲಿ ಇಷ್ಟೇ ಜೀವನ ಕಾಪಾಡೋದ್ ಬಿಟ್ರೆ ಬೇರೆ ಏನಿರಲ್ಲ
ಒಂದ್ ನಿಮಿಷ.
ಸರ್. ಸ್ಟೂಡೆಂಟ್ಸ್ ಟೈಮ್ ಕೊಟ್ಟಿಲ್ಲ, ವಾರ್ಡನ್ ಬರೋಷ್ಟು ಟೈಮ್ ಕೊಟ್ಟಿಲ್ಲ ಅವರು.
ಕಾಲಿಗೆ ಯಾಕೆ
ನೀವು ಬೇಕಾದ್ರೆ ಸ್ಟೂಡೆಂಟ್ಸ್ ಬೇಕಾದ್ರೆ ವಿಚಾರಿಸಿ.
ವಿದ್ಯಾರ್ಥಿಗಳ ಮೇಲೆ ಹೆಗಲ ಮೇಲೆ ವಿದ್ಯಾರ್ಥಿಗಳ ಮೇಲೆ ಯಾಕೆ ನೀವು ಜರ್ಕೋಬೇಡ್ರಿ. ನಿಮ್ ಜವಾಬ್ದಾರಿ ಏನು?
ಕಾಲಿಗೆ ಯಾಕೆ ಗಾಯ ಅದು ಅಂತ
ಪ್ರಿನ್ಸಿಪಾಲ್ ವಾರ್ಡನ್ ಜವಾಬ್ದಾರಿ ಏನು?
ಆ ಬರೀ ಎಳ್ಕೊಂಡು
ಹುಡುಗರ ಮೇಲೆ ಯಾಕೆ ಹಾಕ್ತೀರಾ? ನೀವು ಮಾಡೋ ತಪ್ಪು.
ನಾವು ನಮ್ಮ ಮಾಹಿತಿ ಇಷ್ಟಿದೆ ಸರ್, ಇನ್ ಮಿಕ್ಕಿದೆಲ್ಲ ಮಾಹಿತಿ ನಾವು ಪೊಲೀಸರಿಗೆ ಕೊಡ್ತೀವಿ ಸರ್. ಇಷ್ಟಂತೂ ಮಾಡ್ಬೋದು.
ನಿಮ್ ಬೇಜವಾಬ್ದಾರಿ, ನಿಮ್ಮ ತಪ್ಪು.
ಯಾವ ಬೇಜವಾಬ್ದಾರಿ ಇಲ್ಲ ಸರ್.
ಮಕ್ಕಳ ಮೇಲೆ
ದಯವಿಟ್ಟು ಆ ಮಾತು ಹೇಳಕ್ ಹೋಗ್ಬೇಡಿ, ದಯವಿಟ್ಟು ಹೇಳ್ಬೇಡಿ ಅದನ್ನ. ದಯವಿಟ್ಟು ಹೇಳ್ಬೇಡಿ ನೀವು ಅದು ಹೇಳ್ಬಾರ್ದು, ಯಾಕ್ ಗೊತ್ತಾ?
ಹಂಗೆ ಟ್ಯಾಲೆಂಟ್ ಯಾರ ಬಲ್ ಬಿನೇ ಇರಲ್ಲ. ಅದು ಟೆಂಗಲ್ಡ್ ಇನ್ ಲವ್ ಅಂತ ಬುಕ್ ಹಾ, ಸ್ವಂತ ಬರ್ದಿದ್ದ ಅದು.
ಸ್ವಂತ
ನಾವು ಎಲ್ಲ ಹಾ ಶಾರ್ಟ್ ಸ್ಟೋರಿ ಅದು ಒಂದು ಬುಕ್ ಪಬ್ಲಿಷ್ ಎಲ್ಲ ಮಾಡಿದ್ದೇವೆ ನಾವು. ಅವ ಹಂಗೆ ಏನು ಭೀ ಮಾಡ್ಕೊಂಬವೇ ಇಲ್ಲ, ಯಾಕಂದ್ರೆ ಇಷ್ಟು ವರ್ಷ ಅವ ಓದ್ಯಾನ, ಅವ ಒಬ್ಬವೇ ಇರ್ತೀನೋ, ಅವ ಏನೇನೋ ಹೇಳ್ತಾರೆ. ಬಟ್ ಅವನಿಗೆ ಇನ್ನೊಂದು ಸಿಕ್ಸ್ ಮಂತ್ ಐತಿಕೆ ಅವ ಅದ್ರಲ್ಲಿಂದ ಹೊರಗೆ ಬರ್ತೀನಿ. ಅದು ಬಿಟ್ಟು ಮೊನ್ನೆ ಹೋಗಿ ನಮ್ಮ ಕಾಕಾಗೆಲ್ಲ ಧೈರ್ಯ ಕೊಟ್ಟು ಬಂದನ, ಆಯ್ತು ನಾನು ಆರು ತಿಂಗ್ಳದಾಗ ನಾನು ಮುಗ್ದೇ ಹೋಯ್ತದು, ನಾ ಬಂದು ನಿಮಗೆಲ್ಲ ನೋಡ್ಕೋತ ಮಾಡ್ತಾ ಅಂತ ಹಿಂಗೆ ಸಡನ್ ಆಗಿ ಮಾಡ್ಕೋತಾನಂತಂದ್ರೆ ಡಿಪ್ರೆಷನ್ದಾಗ ಹೋಯ್ತಿರ್ಬೇಕು. ಬಟ್ ಎಷ್ಟೋ ಸರಿ ಹೋಗ್ಯಾನ ಹಿಂಗೆಲ್ಲ ಮಾಡ್ಕೊಂಬ ಪ್ಲೇಯರ್ ಅವ ಇಲ್ಲ.
ಏನ್ ಅನುಮಾನ?
ಕಾರಣ ಏನಮ್ಮ ಇದ್ರ ಸಂಬಂಧ ಮಾಡ್ಕೊಳ್ಳೋದು?
ಸರ್, ಅದು ನೀವು ನಮ್ಗೆ ನ್ಯಾಯ ಒದಗಿಸ್ಬೇಕು. ಇದು ನಮ್ ತಮ್ಮಗೆ ಅಂತಿಲ್ಲ, ಬೇರೆ ಈ ಕಾಲೇಜ್ನಾಗ ಆಲ್ರೆಡಿ ಎರಡ್ ಆಗ್ಯಾವ, ಇದು ನಮ್ದು ಮೂರನೇ ಕೇಸ್.
ಏನ್ ಮಾಡ್ಕೋತ ಸರ್?
ಅವ್ರನ್ನು ಸೂಸೈಡೇ ಆಗ್ಯದ. ಸೊ ಎಲ್ಲ ಅಲ್ಲೇ ಪ್ಯಾಕ್ ಆಗ್ಯಾವ ಅವೆಲ್ಲ, ಯಾರ್ ಬಿ ಹೊರಗ್ ತೆಗ್ದಿಲ್ಲ. ಸೊ ನಾವು ನಮ್ ತಮ್ಮ ನ್ಯಾಯ ಬೇಕು, ಹಂಗೆ ಬೇರೆಯವ್ರ ತಮ್ದೇರಿಗ್ ಬಿ ಆಗ್ಬಾರ್ದು ಅಂಬದ್ ಕಡೆ ನಾವು ಕೇಳ್ಕೊಲತ್ತಿದ್ದೇವು.
ಚಲೋ ಐತೆ ಅಂತ.
ಹಚ್ಚಿ ಕಾಲೇಜ್ ಚೆನ್ನಾಗಿದೆ ಅಂತ ಹೇಳಿ ಹಚ್ಚಿ.
ಕಾಲೇಜ್ ಚಲೋದಂತೆ ಇಲ್ಲಿ ತನ ತಂದ್ ನಮ್ ಕಾಕ ಎಲ್ಲ ದುಡ್ಡೆಲ್ಲ ಇದು ಮಾಡಿ ಅವ ಬಿ ಮನಾರು ಓದ್ತಾನ. ಹಾಪ ಓದಿಲ್ಲ, ಏನೋ ಪೇಪರ್ ಹೋಗ್ಯಾವ, ಅದು ಪ್ರಾಬ್ಲಮ್. ಹಂಗ್ ಬಿ ಏನ್ ಬಿ ಇಲ್ಲ.
ಹ್ಞೂ.
ಯಾ ಸರ್ದ್ ಏನ್ ಟಾರ್ಚರು, ಯಾರ್ದು ಏನು, ಹಾ ಎಲ್ಲ ಕ್ಲಿಯರ್ ಅದ.
ಎಲ್ಲ ಕ್ಲಿಯರ್ ಅದಾವ ಎಲ್ಲ ಸಬ್ಜೆಕ್ಟ್ ಸಬ್ಜೆಕ್ಟ್ ಎಲ್ಲ.
ಡಿಸ್ಟಿಂಕ್ಷನ್ ಆಯ್ತು. ಯಾರೇನೋ ನೀವು ಹೊಟ್ಟಿ ಕಿಚ್ಚಿನ್ ಮಾಡ್ಯಾರೋ ಏನೋ ಏನು ಗೊತ್ತಿಲ್ಲ.
ಹ್ಞೂ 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 ಒಟ್ಟು ಅನುಮಾನ ಇದೆ ಸಾವಿನ ಬಗ್ಗೆ.
ಮೈಕಲ್ ಕಲೆ ಇದೆ.
ಹಾ, ಅನುಮಾನ ಅದ ರೀ ಅಷ್ಟೇ.
ಬಾಡಿ ಮೇಲೆಲ್ಲ ಕಲ್ಲೆ ಇದೆ.
ಬಾಡಿ ಮೇಲೆಲ್ಲ ಕಲ್ಲೆ ಅದ. ಆಮೇಲೆ ಅವ ಬರ್ದಿದ್ದು ಮೊದ್ಲಿಂದಕ್ಕೂ ಅಕ್ಷರ, ಇವಾಗ ಅವ್ನ ಹ್ಯಾಂಡ್ ರೈಟಿಂಗ್ ಯಾವ್ದು ಮ್ಯಾಚ್ ಆಗ್ಲತ್ತಿಲ್ಲ. ಮೊದ್ಲು ಸಿಗ್ನೇಚರ್ ಹೊಡ್ದಾನ, ಇವಾಗ ಯಾಕೆ ಸಿಗ್ನೇಚರ್ ಮಾಡಿಲ್ಲ? ಪ್ರತಿ ಒಂದು ನೀವು ಬಿ ತನಿಖೆ ಮಾಡಿ.
ಡೆತ್ ನೋಟ್ ಒಳಗೆ ಯಾವುದೇ ಸಿಗ್ನೇಚರ್ ಇಲ್ಲ ನಮ್ಮ.
ಮೊದ್ಲಿಂದ ಇತ್ತು, ಇವಾಗ ಯಾವ್ದನ್ನೂ ಇಲ್ಲ.
ಡೆತ್ ನೋಟ್ ಬಗ್ಗೆ ಅನುಮಾನ ಇದೆ ನಿಮಗೆ?
ಡಿಫ್ರೆಂಟ್. ಹಾ, ಡೆತ್ ನೋಟ್ ಮೇಲೆ ಬಿ ಅನುಮಾನ ಅದ.
ಅವಂದಲ್ಲ ಹ್ಯಾಂಡ್ ರೈಟಿಂಗ್ ಅಂತ.
ಇಲ್ಲ.
ಹಾಂ ಹಾಂ ನಿಮ್ಮ ಹೆಸರು?
ಚಿಕ್ಕಂದಿಂದ ಒಂದೇ ಕಡೆ.
ಅವನು ಓದೋದು ಮಾಡೋದು ಅಪ್ಪ ಅಮ್ಮನ ಜೊತೆ ಅಷ್ಟೇ ಅವ ಅವನಿಗೆ ಗೊತ್ತಿತ್ತು. ಇಲ್ಲ, ಅವ ಒಬ್ಬವೇ ಇದ್ದ ಹಣ ಅವನಿಗೆ ಅದೇನ್ ದೊಡ್ಡದಿಲ್ಲ. ಅವ ಫಸ್ಟ್ ಸೆಮ್ಮಿಗೆ ಅದು ಮಾಡ್ಕೋತಾನಂದ್ರ ಅವನಿಗೆ ಇಲ್ಲಿ ಅಡ್ಜಸ್ಟ್ ಆಗಿಲ್ಲ, ಅದ್ರಲಿಂದ ಮಾಡ್ಕೊಂಡನಂತ ಹೆಂಗಾರ. ಇಷ್ಟು ದಿನ ಎಲ್ಲ ಕಳ್ದಿ ಇನ್ನ ಆರೇ ತಿಂಗಳದಾಗ ಅವನಿಗೆ ಹೊರ ಬರೋದದ ಅಷ್ಟೇ. ಆರ್ ತಿಂಗಳು ಅವನಿಗೆ ದೊಡ್ಡದಿಲ್ಲ.
ಹ್ಞೂ.
ಇಷ್ಟು ವರ್ಷ ಕಳ್ದನಂದ್ರ ಆರ್ ತಿಂಗಳು ದೊಡ್ಡದಿರಲ್ಲ.
ಅವ್ನು ನಾನ್ ವೆಜ್ ತಿಂತಿದ್ ತಿಂತಿದ್ಲಮ್ಮ?
ಇಲ್ರಿ, ಅವ್ರಿಗೆ ಏನೂ ತಿಂಬಲ್ಲ. ಯಾಕಂದ್ರ ಬಸವಣ್ಣಿ ಬಸವಣ್ಣ ಅಂತ ಅವ್ರ ದೇವ್ರಿಗೆ ನೆನಿತಾರ, ಅವ್ರು ಏನ್ ಬಿ ತಿಂಬಲ್ಲ.
ಅಲ್ಲಿ ರೇಗಿಂಗ್ ಅದು ಮಾಡ್ತಿದ್ರ? ಹ್ಞೂ.
ಜಸ್ಟ್ ಅದ್ರಲಿಂದ ಬಿ ಯಾರು ಏನು ಇವಾಗೆಲ್ಲ ಹುಡುಗರು ಕೆಲವೊಬ್ಬರು ತಿನ್ನೋದು ಮಾಡೋದು, ಇವ ಏನು ಮಾಡಲ್ಲ ಏನು ಅದ್ರಲಿಂದ ಏನೋ ಏನೋ ಗೊತ್ತಾಗ್ತಿಲ್ಲ. ಬಟ್ ಇಷ್ಟೇ ಅನುಮಾನ ಇದೆ, ಏನಾದ್ರೂ ನ್ಯಾಯ.
ಅಲ್ಲೆಲ್ಲ ಕೊಡ್ತಿದ್ರಂತ ನಮ್ಮ ಸ್ಕೂಲ್ ಹಾಸ್ಟೆಲ್.
ಒಂದು ಅಂಡಿ ಅಂಡಿ ಪಪ್ಸ್ ಅಂತ ತಿಂದ್ರೆ ಏನಾಯ್ತದ? ನಮ್ಗೆ ಅದು ಕಲ್ಸಿಲ್ಲಲ್ಲ ಮಮ್ಮಿ ನೀವು. ನೀ ಅಂಕಲ್ ಬಸವಣ್ಣವ್ರ ಫೋಟೋ ಕೊಟ್ಟಿದ್ದಲ್ಲ ಮಮ್ಮಿ, ನಮಗೆ ಕಲ್ಸಿಲ್ಲಲ್ಲ ನಿಮ್ಮ ಮಮ್ಮಿ. ಹುಟ್ಟ್ರ ಕಲ್ಸರ್ ಬರ್ತಿತ್ತು ಮಮ್ಮಿ, ನಂಗೆ ಬರಲ್ಲ ಮಮ್ಮಿ.
ನಾನ್ ವೆಜ್ ತಿನ್ನೋದಿಲ್ಲ ಅಂತ ಹೇಳಿ ಹಂಗಂತಿದ್ರಲ್ಲ.
ಇಲ್ಲ, ತೋಲ್ ಚಂದ ಇದ್ದನ್ರಿ ನನ್ನ ಮಗ, ಭಾಳ ಧೈರ್ಯಶಾಲಿ ಇದ್ದನ್ರಿ.
ಈಗ ಏನು ತ್ರಾಸ ಐತಿ, ಸಾಯೋಂಗ ಐತಿ, ಇಂಥದ್ದು ಏನ್ರ ಹೇಳ್ಕೊತಿದ್ದ ಅದ್ರ ಬಗ್ಗೆ ಏನು ಹೇಳಿಲ್ಲಮ್ಮ?
ಏನ್ ಏನ್ ಅಂದಿಲ್ರಿ ಅಣ್ಣ, ಏನ್ ಭೀ ಹೇಳಿಲ್ರಿ ನನಗೆ ಅದ್ರ ಬಗ್ಗೆ.
ಈ ಹಿಂದೆ ಕಾಲೇಜವ್ರು ಟಾರ್ಚರ್ ಏನಾರು ಕೊಟ್ಟದ್ದು ಅವನಿಗೆ?
ಆ ಏನ್ ಭೀ ಹೇಳಿಲ್ರಿ.
ಲಾಸ್ಟ್ ಟೈಮ್ ಇದು ತೊಗೊಂಡಿದ್ದ, ಗುಳಿಗೆ ತೊಗೊಂಡಿದ್ದಲ್ಲಮ್ಮ ಅವ
ಅದು ನಂಗೆ ಬರೋಬ್ಬರಿ ನೆನಪಿಲ್ರಿ.
ಗುಳಿಗೆ ತಗೊಂಡಿದ್ನಂತಲ್ಲಮ್ಮ.
ನಮ್ಮ ಮನೆಯವರು ನಮ್ಮ ತಮ್ಮ ಬಂದಿರು. ಹಾಂ, ನಂಗೆ ತಲೆ ನಡೆಯಲ್ ಹೋಗ್ಯದ್ರಿ, ನಂಗೆ
ಹ್ಞೂ ಎಸ್ ಎಸ್ ಇಲ್ಲ
ಸಮಾಧಾನ ಮಾಡ್ಕೊರಮ್ಮ,
ಸುದ್ರಸಲ್ ಹೋಗ್ಯದ್ರಿ. ನಮ್ಮ ಅಣ್ಣ ನನ್ನ ಮಗಂದು ಅಡ್ಗೆ ಮಾಡೋದ್ರ ಅದೊಂದು ದಿನಾಗಿದ್ದನ, ಅವನಿಗೆ ಏನೇನು ಮಾಡಿ ನೀಡ್ಲಿ, ಅವನಿಗೀಗ ಕುಚ್ಚಿನ ಕೊಡುಗಳ ಈಗ ನಮ್ಮ
ಇರಲಿ
ಸಮಾಧಾನ ಮಾಡ್ಕೊರಮ್ಮ, ಸಮಾಧಾನ ಮಾಡ್ಕೊ.
ಇರಲಿ, ಸಮಾಧಾನ ಮಾಡ್ಕೊ, ಸಮಾಧಾನ.
ಪಾರಮ್ಮವ್ವ ಮಕ್ಕಳು ಹೊರಗೆ ಬಂದ್ರೆ ಭಯ ಹತ್ತಾಳ್ರಿ, ಆಕಿ ಹೊರಗೆ ಬರಲ್ಲ ಅಂತ ನಾ ಅಡ್ಗೆ ಮಾಡೋದ್ರಾಗಿದ್ದಿ.
ನಿಮ್ಮ ಹೆಸರಮ್ಮ? ಅವ್ರ ಹೆಸರೇನ್ರಿ?
ಗಾಡಿ ಬಾಜಿ ಹಾಕೋದೇವ್ರಿ ಯಾರಪ್ಪ ಅದಪ್ಪ ಯಾರ ಪಾಸಿ ಹಾಕೋದೇವ್ರಿ ನೋಡ್ರಿ ದೇವ್ರೇ ಅವಾಗ.